ಕೃಷ್ಣ ಪರಮಾತ್ಮನ ಅಂಗಾಲದೊಳಗ ನಟ್ಟಿತು.
ಹಾ
ಜಾಗದ ಮ್ಯಾಗ ಕೃಷ್ಣ ಪರಮಾತ್ಮನ ಮರಣ ಆಗ್ಯದ. ದೇವ್ರ ಸತ್ತಿಲ್ಲ ತಿಳಿದಿ, ಇಲ್ಲಿ ದೇವ್ರ ಸತ್ತಾನು ನಿನಗ ಪುರಾಣ ಲೇಖಿ ತೆಗೆದು ಕೊಟ್ಟನಿ. ಇದು ಮಹಾಭಾರತದೊಳಗೆ ಬರದದ.
ಹಾ ಹಾ
ಹಾ, ಇಲ್ಲಿ ದೇವ್ರ ಸತ್ತ, ಇನ್ನು ದೇವ್ರು ಉಂಡಿಲ್ಲ ಅಂತ ಹೇಳ್ದಿ, ದೇವ್ರು ತಿನ್ನಾವಲ್ಲ ಅಂತ ಹೇಳ್ತಿ.
ಸಾಕು. ಹಾ ಹಾ
ನಿನ್ನ ಪರಮಾತ್ಮ ಬೇಡ್ರ ಕಣ್ಣಯ್ಯನ ಕೈಯಾಗ ಸಿಕ್ಕ ಮಲದ ಮಾಂಸ ಉಂಡಾನೋ ತಮ್ಮ ಲಕ್ಷ್ಮಣ.
ಹಾ ಆ ಉಣಸಾವ ಉಣಾವ.
ಅವ ಉಣಸಾವ, ಇವ ಉಣಾವ.
ಹಾ ಹಾ
ನಿನ್ನ ಪರಮಾತ್ಮ ಇಲ್ಲಿ ಉಂಡಾನ.
ಉಂಡಾನ.
ಇನ್ನ ಪರಮಾತ್ಮಗ ಇನ್ನು ಏನೂ ಕುಡ್ದಿಲ್ಲ, ಅವ ನೀರು ಕುಡಿಯಾವಲ್ಲ, ಏನೂ ತಿನ್ನಾವಲ್ಲ, ತಗೊಳವಲ್ಲ.
ಇನ್ನ ಕುಡ್ದಿಲ್ಲ ತ್ಯಾನ.
7 ವರ್ಷದ ಕೊಡಗುಸಿದ್ದಳು.
ಹಾ
7 ವರ್ಷದ ಕೊಡಗುಸಿನ ಕೈಯಾಗ ದಿನನಿತ್ಯ ನಿಮ್ಮ ಪರಮಾತ್ಮ ದಿನನಿತ್ಯ ಹಾಲು ಕುಡಿತಿದ್ದಕಿ ಕೈಯಾಗ.
ಹಾ ಮತ್ತೆ
7 ವರ್ಷದ ಕೊಡಗುಸಿನ ಕೈಯಾಗ. ನೀ ಏನು ಕೇಳಿದ್ದಿಲ್ಲ ನನಗೆ, ಅಟ್ಟು ಎಲ್ಲ ಲಿಸ್ಟ್ ತೆಗೆದು ಕೊಟ್ಟನಿ ತಮ್ಮ. ನಿರಾಕಾರ ಆಚೆ ಕಡೆ ಪದ ಹಚ್ಚಿ ಬಂದನೀಗನ.
ಈಗ ಅದಕ್ಕೆ ಜಾಂಬು ಮನಿದು ಒಂದು ನಡ್ದೈತ್ಲಿ ಆಟ.
ಹಾ, ನಮಗೊಂದು ಮಾತು ಹೇಳೇನ್ರಿ, ಅವ್ನು ಜಾಂಬುಗಡ್ಡಿ ತತ್ರಿ, ಅದರಿಂದ ಭೂಮಿ ತಯಾರಾತತ್ ಹೇಳ್ಯಾನ.
ಹಾ ಹಾ
ಅದಕ್ಕೆ ಹೇಳ್ಯಾರ ನೋಡಿಲಿ, ಆಕಾರ ಮಾಡಂದು ಬಸುವಾಗ ಭೀಕರದಿಂದ ಹೇಳ್ತಾಳೆ.
ಹೇಳ್ತಾಳ.
ಅವ ಹೋಗಿದ್ದ ಜಲಮುನಿ ಹಂತ್ಯಾಕ.
ಹಾ ನೀರು, ಹೆಣ್ಣ.
ಜಲ ಅಂದ್ರ ನೀರ, ಜನನಿ ಅಂದ್ರ ಹೆಣ್ಣ. ಜನನಿ ಜಡಿ ಒಳಗಿಂದ ಜಲ ಪುಟ್ಟೈತಿ.
ಹೌದು.
ಜನನಿ ಜಡಿ ಒಳಗಿಂದ ಜಲ ಹುಟ್ಟಿತು. ಅದ ಜಲದೊಳಗ ಜಾಂಬುಗಡ್ಡಿ ತಯಾರಾತು. ಜಾಂಬುಗಡ್ಡಿಗೆ 4 ಮಂದಿ ಮಕ್ಕಳು ಹುಟ್ಟರು. ಯಾರ?
ಯಾರ?
ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗಿ ಮುನಿ.
ಹಾ
ಹೇಳ್ತಾಳ ಆದಿಶಕ್ತಿ, ಏ ಬಸವಣ್ಣ ಹೋಗ ತಗೊಂಡು ಬಾ ಅವ್ರ 4 ಮಂದಿನ.
ಹೋಗಿ ತೊಂಬ ಅವ್ರನ್ನ. ಹಾ
ಆ ಮಗ ಜನ್ಮ ಕೊಟ್ಟಕಿನ ಏನಂತ ಹೇಳಿ, ನಾಳೆ ಭೂಮಿ ತಯಾರು ಮಾಡ್ಬೇಕಾದ್ರೆ ನೀ ಹತ್ತತಿ, ಆಕಾರ ಮಾಡ್ಬೇಕಾದ್ರೆ ನೀ ಹತ್ತತಿ, ಮೊದಲು ನಿನ್ನ ಮಕ್ಕಳಿಗೆ ಅವ್ನ 4 ಮಕ್ಕಳಿಗೆ ತಗೊಂಡು ಬಾ ಅಂದಾಗ ಹಾಲು ಮುನಿ, ಹೆಪ್ಪು ಮುನಿ, ರಕ್ತ ಮುನಿ, ಬಿಗು ಮುನಿಗೆ ತಗೊಂಡು ಬಂದ್ರು.
ಹಾ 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 ಹಾ
ಅವಾಗ ಯಾವಾಗ ತಂದಾಕಿ ಕೈಯಾಗ ಕೊಟ್ಟ, ಅವಾಗ ತಿಕ್ಕಿ ಏನು ಮಾಡ್ಯಾಳೋ, ಭೂಮಿ ತಯಾರಾಗ್ಬೇಕಾಗ್ಯದ.
ಅವ ಹಂಗ ಕೊಟ್ಟು ಏನು ವಿದ್ದ ಮಾಡಿ ಕೊಟ್ಟು ಆ ಮುನಿಗೆ ಇವಂಗ ವಿದ್ದಾಗೈತಿ.
ಯುದ್ಧ ಮಾಡಿ ಕೊಟ್ಟಾನವ. ಯುದ್ಧ ಮುನಿಗೆ ಬಸವಣ್ಣಗ ಯುದ್ಧ ಆಗೈತಿ.
ಹಾ ಹಾ
ಏನಂತ ಹೇಳಿ, ಏ ನಿನ್ನ ಮಕ್ಕಳಿಗೆ ಕೊಡು ಆದಿಶಕ್ತಿ ಹೇಳ್ಯಾಳ ಕೊಡತ್ ಹೇಳಿ ಅಂದ.
ಹಾ ಕೊಡಂಗಿಲ್ಲ.
ಆವಾಗ ಇವ ಋಷಿಮುನಿ ಅಂದ, ಯಾವ ಜಾಂಬು ಮುನಿ, ಏ ನಾ ಯಾಕೆ ಕೊಡ್ಲಿ ನನ್ನ ಮಕ್ಕಳಿಗೆ ಅಂತ ಹೇಳಿ ಅಂದ.
ಹಾ ಹಾ
ಅಷ್ಟಕ್ಕೆ ಬಿಡ್ಲಿಲ್ಲವ.
ಹಾ
ಮುಟ್ಟಿಗೆ ಮಾಡಿ ಬಸವಣ್ಣಪ್ಪನ ಬಾಯಿ ಮ್ಯಾಗ ಗುದ್ಯಾನವ.
ಏನೋ ಒಂದು ಸೆಟ್ ಇಲ್ಲಿ ಇವಂಗ.
ಅದಕ್ಕೆ ಈಗ ಸದ್ದ ಎತ್ತುಗಳಿಗೆ ಒಂದು ಸಟ್ಟ ಹಲ್ಲಿಲ್ಲ, ಬರೇ ಒಂದು ಸಟ್ಟದ ಮ್ಯಾಗಿನ ಒಂದು ಸಟ್ ಹಲ್ಲಿಲ್ರಿ ಈಗ ಸದ್ದಕ್ಕ. ತೆಳಗಿನ ಒಟ್ಟ ಹಲ್ಲದಾವ, ಅವು ಮ್ಯಾಗಿನ ಹಲ್ಲ ಸಮುದ್ರ ಮಥನ ಮಾಡುವಂಥ ಟೈಮ್ದೊಳಗೆ 14 ರತ್ನ ಈಗ ಹುಟ್ಟಬೇಕಾಗ್ಯದ.
ಹಾ ಹೌದು.
ಇವ್ ಇಟ್ಟು ಗುಮ್ಮ ತಯಾರ ತೆಗ್ಯಾವ್ರ ಅಲ್ಲಿ ಇವ್ರು ತೆಗ್ಯಾವ್ರ ನೋಡ್ರಿ.
ಇವ್ರು ತೆಗ್ಯಾವ್ರಲ್ರಿ ಇವ್ರು. ಹಾ
ಇಲ್ಲೇ ಕಾಮಗ ಮಮ್ಮ 7 ಮಕ್ಕಳ ತಾಯಿದ ಮಮ್ಮನ ತೆಗ್ಯಾವ ಇವ್ರು.
ಇನ್ನು ಅದ ಮಾಡೋದಾಗದ ಅದ.
ಮುಗ್ದದ ಕೆಲಸ ನಡೀರಿ. ಭಕ್ತ ಬಸವ ಶಕ್ತಿಯಿಂದ ಮುಕ್ತ
ಮುಕ್ತಿಯಾದನೋ ಹೋ ಸಾಕ್ಯದ ಹುಚ್ಚ ಹೋಚ
ಚೇತಿನ ರಂಗ ನೋಡಿ ಬ್ಯಾಡ ಪೇಚ.
ಗಾಗಿಯ.
ವಿಚ್ಚದಿಂದ ಕ್ರಿಯಾ, ಕ್ರಿಯಾದಿಂದ ಜ್ಞಾನ,
ಆಯ್ತು ಸ್ವಚ್ಛ
ಆಯ್ತ ಕೇಳ ಸ್ವಚ್ಛ.
ಆ ಜ್ಞಾನ ಹೆಂಗ ಆಗತದೋ ಹೆಚ್ಚ. ಧರೆಯೋಳು ಮೆರೆಯುವ ಹಿರೇ ಸಾವಳಗೆ ಏ ಶಿವಯೋಗಿ ಸದ್ದ ಗೊರವಿನ ಪೀಠ. ಕವಿ ದಸ್ತಗಿರ ಉಂಡನ ಊಟ. ಕಂದ ವಿದ್ಯಾ ಎತ್ತಳ ಎಂಜಲ ತಾಟ.
ಏ ಅನ್ನಾದಿಗೆನ್ನ
ಆದಿಶಕ್ತಿ ಕಮ್ಮಿ ಅಂದ್ರ
ಆದಿಶಕ್ತಿ ಕಮ್ಮಿ ಏ ಕೊಳ್ಳಾಗ ಕಟ್ಟ್ಯಾರ ಏಳೆಂಟ ಬಡದಾರ.
ಏಟ
ನೀ ಹೌದು, ನಿನ್ನ ನಾಮವೇ ಹೌದು, ನಿನ್ನ ನಂಬಿದ ಭಕ್ತರಿಗೆ ಪ್ರೇಮವೇ ಹೌದು.
ಹೌದು. ಹಾ,
ಮಾಮೇರು ಕಿತ್ತ
ಅವಂದು ಯಾನ್ ಕೇಳ್ತಿದ್ದ
ಹಾ, ಸಣ್ಣವ ಹೌದು, ದೊಡ್ಡವ ಹೌದು, ಎದರಾಗ ಹೌದು.
ಎಲ್ಲದ್ರಾಗೂ ಹೌದ.
ಮೈನ ಹಂಡೆ ಯಾವಲ್ಲೈತಿ?
ಅದು ಹಂಗಿಲ್ಲ. ಅದು ಅವ ಮುರಳಿ ಹೊಸದ ಪದ ಮಾಡಿದ ಕರೆ, ಯಾರ್ ನೀ ಹೌದು ನಿನ್ನ ನಾಮ ಹೌದು ಅಂತ ಹೇಳಿ ಎರಡೂ ಕೂಡಿಸಿ ಮಾಡ್ಯಾನವ.
ಹಾ, ಏನಂತ ಹೇಳ್ರಿ? ಹೌದು, ಹತ್
ಅನುರೇಣುದಕ್ಕಿಂತ ಸಣ್ಣವ ಹೌದು.
ಹಾ ರೀ,
ಮಾಮೇರುದಕ್ಕಿಂತ ದೊಡ್ಡವ ಹೌದು, ದೊಡ್ಡವ ಸಣ್ಣವ ಎರಡೂ ಅಲ್ಲದೆ ನಿರಾಕಾರ ಹೌದು.
ಹಾ ಹಾ, ಅದಕ್ಕೆ ಹೇಳ್ತಾನ ನಾವು ಮಹಾಮೇರು ಅಂದ್ರೆ ಅದ ಪರ್ವತದಕ್ಕಿಂತ ದೊಡ್ಡವ ನೀ ಅದಿ.
ಹಾ ರೀ.
ಹಾ,
ಹಾ, ಅದಕ್ಕೆ ಪರ್ವತ ಕಣ್ಣಿಗೆ ಕಾಣ್ತತಿ ಅದ ಹೆಣ್ಣು, ಅದಕ್ಕೆ ಎರಡು ಕೂಡಿಸಿ ಮಾಡ್ಯಾನ ಅವ.
ಹತ್ ಹೆಣ್ಣೈತದ. ಎರಡು ಕೂಡಿಸಿ ಮಾಡ್ಯಾನ. ಅದು ಇವಂಗ ತಿಳಿದಿಲ್ಲ, ಇವಂಗ ಅದ ತಿಳಿಯಂಗುನು ಇಲ್ಲ.
ಹಾ ಹಾ, ನಡಿಲ್ಲ ಮುಂದೆ ಸಣ್ಣಗೆ.
ಕೊಟ್ಟು ಬಿಡ್ರಿ ಹೋಗ್ಲಿ ಸಂದ.
ಬರೀ ಹೆಣ್ಣು ಕಮ್ಮಿ ಹೆಣ್ಣು ಕಮ್ಮಿ ಅನ್ನೋದು ಒಂದ ಕಲ್ತಾನ, ಮತ್ತೊಂದು ಮುಂದಿಂದ ಏನು ಗೊತ್ತಿಲ್ಲ ಅವಂಗ.
ಅವಂಗ ಅಟ್ಟ ಬರ್ತದ್ರಿ. ಅವ್ನ್ ಕಲಿಸಿದವನ ಅಟ್ಟ ಕಲಿಸ್ಯಾನ ಮೊದಲ.
ಹಾ ಹಾ
ಅವ್ನ್ ಕಲಸಾವ ಹೆಂಗ ಕಲಿಸ್ಯಾನೋ ನನಗೆ ಗೊತ್ತಿಲ್ಲ. ಇವ್ ಕಲಿಯಾವ ಪಕ್ಕ ಏಳರಾಗ ಹುಟ್ಟಿದವನ ಅದಾನ್ರಿ ಇವ.
ಹಾ ಹಾ,
ಕಲ್ಯಾವ ಏಳ್ರಾಗ ಹುಟ್ಟಿನ ಹತ್ತಿರ.
ಹಾ, ಪಕ್ಕ ಏಳರಾಗ ಹುಟ್ಟ್ಯಾನ. ನೀವು ಪಕ್ಕ ದಿನದಾಗ ಹುಟ್ಟಿತ್ತಂದ್ರ ಅದೊಂದ್ ಜರ ಲೆಕ್ಕನ್ಯಾಗ ಇರ್ತಿತ್ತು.
ಹಾ ರೀ.
ಇದು ಕೆಲಸ ಹೆಂಗೈತಿ ಗೊತ್ತೇನ್ರಿ?
ನಿದ್ದಿಗಣ ಸಹಿತ ಹುಚ್ಚ ಹಿಡ್ಸೈತಿ ಇವನು.
ಬಿಟ್ಟಿಲ್ಲ.
ನಿದ್ದಿಗಣ್ಣಾಗ ಹುಚ್ಚಿಡ್ಸೈತಿರ್ಲ.
ಹೆಣ್ಣ ಹೆಣ್ಣ
ಹ್ಞೂ, ಹೆಂಗ್ರಿ ಹೆಂಗ್ರಿ? ಹ್ಞೂ, ಒಂದು ಮಾತು ಹೇಳ್ದವ, ಎಲ್ಲ ಹೆಣ್ಣು ಐತತಿ ಹೇಳ್ತಿ, ಎದರಾಗೈತಿ ನಿನ್ನ ಹೆಣ್ಣ ಅಂತ ಕೇಳ್ತಾನ್ರಿ ನನಗೆ.
ಏನತ್ತ? ಹಾ ಹಾ ಹಾ,
ನಿನಗೊಂದು ಉದಾಹರಣೆ ಕೊಡ್ತಾನೆ ಕೇಳು, ಸುಮ್ಮ ಸಣ್ಣದೊಂದು ಉದಾಹರಣೆ ಕೊಡ್ತನು.
ಇಲ್ಲ.
ಈ ನಿಜ ಜೀವನದೊಳಗೆ ನಡೆಯುವಂಥ ಘಟನೆಗಳು ಇವೆಲ್ಲ.
ಹಾ, ಈಗ ಸದ್ದದಾಗ
ಈ ನಿಜ ಜೀವನದೊಳಗೆ ಈಗ ಸದ್ಯಕ್ಕೆ ನಡೆಯುವಂಥ ಘಟನೆ ಹೆಂಗಪ್ಪ ಅಂದ್ರೆ, ಈಗ ನೋಡ್ರಿ ಕನಸು ಬಿದ್ದಿರ್ತದ.
ಹಾ ಏನ ಅನ್ಕೊಂಡಾಗ
ಇದು ಆಧ್ಯಾತ್ಮಿಕ ಚರ್ಚೆ ಹೇಳಕತ್ತೀನಿ ರೀ ನಿಮಗ.
ಹಾಂ
ಈಗ ಮನ್ಕೊಂಡಾಗ ಬೀಳ್ತದ್ರಲ್ಲ ಮತ್ತೆ
ನಾನು ಅದನ್ನ ಹೇಳತ್ತೀನಿ. ಹಾಂ, ಮನ್ಕೊಂಡಾಗ ಮತ್ತೆ ಕೂತಾಗ ಬೀಳ್ತಾವ ನಾವೇನು
ಮನ್ಕೊಂಡಾಗ ಕನಸು ಬೀಳ್ತದ. ಹೆಂಗ?
ಹೆಂಗ?
ಕನಸಿನ್ಯಾಗ ಮನುಷ್ಯನ ಕಡ್ದಂಗಾಗಿರ್ತದ, ಎಲ್ರೇ ಆಕ್ಸಿಡೆಂಟ್ ಆಗಿರ್ತೈತಿ, ಕೈ ಕಾಲು ಮುರಿದಿರ್ತೈತಿ, ರಕ್ತ ಹರಿದಾಡಿರ್ತೈತಿ ಕನಸಿನ್ಯಾಗ.
ಹಾಂ, ಕೈ ರೇ ಕಾಲು ಕನಸಿನ. ಹಾಂ,
ಕಣ್ಣು ತೆರೆದು ಎದ್ದು ನೋಡಿದೀವಿ ಅಂದ್ರೆ ಏನೂ ಆಗಿರಂಗಿಲ್ಲ, ಕೈ ಕಾಲೆಲ್ಲ ಚಂದ ಇರ್ತಾವ, ಎಲ್ಲಿ ಏನೋ ರಕ್ತ ಹೋಗಿರಂಗಿಲ್ಲ.
ಎಲ್ಲ ಇಲ್ಲ.
ಆದ್ರ ಒಂದು ದಗದು ಬ್ಯಾರೆ ಆಗ್ತದ್ರಿ.
ಹಾಂ, ಅದ ಕನಸಿನ್ಯಾಗ ಏನಾಕತಿ?
ಅದ ಕನಸಿನ್ಯಾಗನ ಕನಸಿನೊಳಗ ಮತ್ತೊಂದು ಹುಡುಗಿನ ನೋಡಿದಂಗಾಗಿರ್ತದ, ಆಕಿ ಸಂಗಟ ಸರಸ ಸಲ್ಲ ಪಾಡಿದಂಗಾಗಿರ್ತದ, ಕೂಡಿದಂಗಾಗಿರ್ತೈತಿ, ಗೊತ್ತಿಲ್ಲದ ವೀರ್ಯನು ಕಡ್ಯಾಕಾಗಿರ್ತದ.
ಆಕಿ ಕೂಡ ಕೂಡಿದಂಗ ಆಗಿರ್ತೈತಿ, ಹೋದಂಗ ಆಗಿರ್ತೈತಿ,
ಎದ್ದು ನೋಡುಗುಡ್ದನು ಎಲ್ಲ ದಗದು ಮುಗಿದಿರ್ತದ,
ಹೋಗೇ ಇರ್ತೈತಿ.
ಕರೆ ಕರೆನ ಹೋಗ್ಬಿಟ್ಟಿರ್ತೈತಿ.
ಇದು ರಕ್ತ ಹೋದಂಗ ಆಗಿರ್ತೈತಿ, ಹೋಗಿರಂಗ
ರಕ್ತ ಹೋಗಿದಂಗಾಗಿರ್ತೈತಿ, ಕನಸಿನ್ಯಾಗ್ರೆ ರಕ್ತ ಸುರದಂಗಾಗಿರ್ತೈತಿ, ಎದ್ದು ನೋಡುಗುಡ್ದ ಆಗಿರಂಗಿಲ್ಲ.
ರಕ್ತ ಹೋಗಿರಂಗಿಲ್ಲ.
ಅದ ಮಾಯ ಕನಸಿನ್ಯಾಗ ಬರೇ ಒಂದು ಸೀರೆ ಉಟ್ಕೊಂಡಿರುವಂತ ಗೊಂಬೆ ಬಂದ ಮನಸ್ಸು ಚಂಚಲ ಮಾಡಿದರ ವೀರ್ಯ ಹೋದಂಗಾಗಿರ್ತೈತಿ, ಕರೆ ಅದು ಎದ್ದು ನೋಡುಗುಡ್ದ ಹೋಗಿದ್ದನು ಇರ್ತದ.
ಹಾ, ವೀರ್ಯ ಹೋದಂಗ ಆಗಿರ್ತೈತಿ.
ಇದು ಪಂಚೀಕರಣಿ ಹೇಳ್ತದ.
ಹೊಲಸು ಹಿಡ್ದಿರ್ತೈತಿ ಅದು ನೋಡೋಟಿಗೆ ಹೊಲಸು ಹಿಡ್ದಿರ್ತೈತಿ.
ಏನಾಗಿರ್ತೈತ್ರಿ? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬಿಟ್ಟು ಹಾಡುವ ಪದ ಯಾಕೋ, ಆ ಪದಕ ಪದ ಒತ್ತರ ಕೊಡಬೇಕು. ಆ
ಕುದುರೆ ಮುಗಿಲ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಕುದುರೆ
ಹಾದಿ ಬಿಟ್ಟ ಹಾಡುವ ಪದ ಯಾಕೋ,
ಪದಕ ಪದ
ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು? ಅದೇ ಬೆಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಒತ್ತರ ಕೊಡಬೇಕು. ಆ
ಕುದುರೆ ಮುಗಿಲ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಅದೇ ಬೆಟ್ಟ ಹಾಡುವ
ಪದ ಯಾಕೋ,
ಪದಕ ಪದ
ಉತ್ತರ ಕೊಡಬೇಕು.
ಶಂಕರ್ನ ತತ್ವವು ಯಾವೋ ಓಂಕಾರಕ ಎಷ್ಟಾಕ್ಷರೋ. ಶಂಕರ್ನ ತತ್ವವು ಯಾವ ಓಂಕಾರಕ ಎಷ್ಟಾಕ್ಷರೋ. ಭಯಂಕರ ಅಂತಾರ ಯಾತಕೋ. ಆ ಪದಕ ಪದ ಉತ್ತರ ಕೊಡಬೇಕು.
ಪದಕ
ಆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ಹಾದಿ
ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು, ಮೂಲ ತಿಳಿಸನಿ ಕವಿಗಾರು. ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು, ಮೂಲ ತಿಳಿಸನಿ ಕವಿಗಾರು. ಅಲ್ಲದ ಹೇಳಿ ಹಾಕಬೇಡ ನೀ ಮೆಲಕೋ. ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರ್ಯಾರು? ಯಾಕ ಬಂತ ತ್ರಿಶಂಕು ಹೆಸರು?
ಹಾದಿ
ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರು ಯಾರು?
ಯಾರ?
ರಾಮನ ಉಪದೇಶ ಗುರು ಇದ್ದ ಯಾರು? ಏನು ಕೇಳ್ತಾರ ನೋಡ್ರಿ.
ಹಾ
ರಾವಣಗ ಶ್ರಾಪ ಕೊಟ್ಟವರು ಯಾರು?
ಯಾ
ರಾಮನ ಉಪದೇಶ ಗುರು ಇದ್ದ ಯಾರು?
ಹಾ ಹಾ
ಕಾಮನ ತಾಯಿ ತಂದೆ ಹೇಳಬೇಕು.
ಹಾ ಹಾ
ಕಾಮನ ತಾಯಿ ತಂದೆ ಯಾರ? ಯಾವ ಕಾಮ? ಈ ಹೊಯ್ಕೋತಾರ ನೋಡ್ರಿ, ಆ ಕಾಮನ ಸುದ್ದಿ ಕೇಳತ್ತೀವಿ ನಾವು ಮೊನ್ನೆ ಈ ಕಡೆ ಬಂದಿ.
ಹಾ ರೀ.
ಹ್ಞೂ, ಅದಕ್ಕ ಏನು ಅಂದ್ರಿಪ್ಪ, ಎಲ್ಲಿಂದ ಬರ್ತಾವ ಹೇಳ ಕಣ್ಣೀರು?
ಏನ ಯಾವ ಜಾಗದಂತ ಬರ್ತಾವ ಕಣ್ಣಾಗಿನ ನೀರು?
ಈಗ ಬಾಯಿಲೆ ನೀರು ಕುಡಿತೀವ, ಮಲ ಮೂತ್ರದಿಂದ ಕಡ್ಯಾಕಾಗ್ತಾವ.
ಹಾ ಆಗ್ತಾವ.
ದುಃಖ ಮಾಡ್ಕೊಂಡಾಗ ಕಣ್ಣಾಗಿ ನೀರು ಬರ್ಬೇಕಾದ್ರೆ ಶರೀರ ಒಳಗ ಯಾವ ಜಾಗನ್ಯಾಗ ಸ್ಟಾಕ್ ಆಗಿ ಕೂತಿರ್ತಾವ, ಆ ಜಾಗದ ಹೆಸರು ಏನು?
ಹಾ, ಏನ್ ಆಗೋಣ ಬರ್ತಾವ.
ಯಾವ ಜಾಗದಿಂದ ಬರ್ತಾವ?
ಹೋ, ಯಾವ ಜಾಗದಿಂದ ಬರ್ತಾವ ಅದು ಬೇಕಿರ್ಲಿ. ಬರೇ ಬಾಯಿಲೆ ಕುಡಿತೀವಿ, ಹೊಳೆ ಕಣ್ಣ ನೀರು ಬರ್ಬೇಕಾದ್ರೆ ಸಣ್ಣ ಮಾತೈತೇನ?
ಅವ ಹೇಳ್ತಾನ ಬಿಡ,
ಯಾವ ನಾಡಿದಿಂದ ಹೊರಗೆ ಬರ್ತಾವ ಕಣ್ಣಾಗ ಬರ್ಬೇಕಾದ್ರ?
ಕಣ್ಣ ನೀರು ಎಲ್ಲಿ ಬರ್ತಾವ, ನೀರು ಎಲ್ಲಿ ಬರ್ತಾವ ಅಟ್ಟ ಹೇಳವ.
ಕಣ್ಣು ನೀರು ನೀರು ಎಲ್ಲಿ ಕಣ್ಣಾದ ಬರ್ತಾವು?
ಅದ ಅವು ಎಲ್ಲಿಯೂ ಬರ್ತಾವ ಹೇಳ್ತಾನ ಅದನ್ನು.
ಎಲ್ಲಿ ಬರ್ತಾವ ಅದು ಮಹತ್ವ ಅಲ್ಲ,
ಹಾ
ಹಾ ರೀ.
ಹೆಂಗ ಆದ ಬಳಕ ಬರ್ತಾವ.
ಅದು ಗೊತ್ತಿಲ್ಲ, ಒಟ್ಟು ಬಾಟ್ಲ್ಯಾಗಿನೂ ಬರ್ತಾವ ಅಂತ ಹೇಳ್ತಾನ.
ಬಾಟ್ಲಾಗಿನವ್ರಿ.
ಮತ್ತೆ ಕುಡಿಯಾನ ಅಲ್ಲಿ ಬರೋಲ್ಲ, ಮತ್ತೆ ಏನ್ ಬರ್ತಾವ? ಇಟ್ಟೈತೆ ಅವನ್ ತಗದನ. ಹಾ ಹಾ
ಅದಕ್ಕ ನೋಡೋಣ್ರಿ ಏನೇನು ಹೇಳ್ತಾನ ಬಂದ.
ಅದಕ್ಕೆ ಹೆಂಗಾಗೈತಿ,
ಏನಾಗ್ಯದ್ರಿಪ್ಪ?
ನೀವು ಮದ್ವಿ ಮಾಡ್ಕೋಬೇಕಂತ ಭಾಳ ದಿನ ತಿರುಗ್ತಿದ್ದ.
ಭಾಳ ತಿರುಗ್ತಿದ್ದೀವಿ ಡಪ್ಪ ಬಾರ್ಸಾವ್ರಿ.
ಹೌದ್.
ಭಾಳ ದಿನ ತಿರುಗ್ತಿದ್ದ ತಿರುಗ್ತಿದ್ದ ಮುಂದೆ ಹೋಗಿ ಕೇರಿಂದ ಒಬ್ರನ್ನ ಕೇಳಿದೆ, ಮದ್ವಿ ಮಾಡ್ಕೋಬೇಕಾದ್ರೆ ಯಾನ್ಯಾನ ಹತ್ತೈತಿ?
ಏನಂತ ಹೇಳ್ರಿ? ಹೌದು.
ಅವ್ರಂದ್ರು ಮೊದಲು ರೊಕ್ಕ ಬೇಕಂದ್ರ ಅವ್ರು.
ಹಾ, ಮದ್ವಿ ಮಾಡ್ಕೊಳಕ.
ದುಡ್ಡು ಆತಂದ್ರೆ ನಿಮಗೆ ಯಾರ ಹೆಣ್ಣು ಕೊಡ್ತಾರೋ ಮದ್ವಿ ಮಾಡ್ತೀವಿ ನಾವು, ಹಂಗಲ್ಲ, ಖರೆ ಮೊದಲು ದುಡ್ಡು ತಗೊಂಡ್ ಬಾ ಅಂದ್ರ ಅವ್ರು.
ಹೌದ್. ಹೌದು.
ಇವ್ ಹಾದ ಎಲ್ಲಿ ಅಕ್ಕಲಕೋಟಕ್ಕೆ ಹೋದ.
ಹೌದ್ರಲ್ಲೇ.
ಮತ್ತು ಇಲ್ಲಿ ದುಡಿದ್ರೆ ಎಷ್ಟು ದಿನ ದುಡ್ಡು ಗೊಳೆ ಆಗಂಗಿಲ್ಲ.
ಆಗಂಗಿಲ್ಲ.
ಅಕ್ಕಲಕೋಟಕ್ಕೆ ಹೋಗಿ ಕೆರಿಂದ ಅಲ್ಲಿ ಹಮಾಲಿ ಹಂಗ ಹಿಂಗ ಮಾಡಿ ಕೆರಿಂದ ದುಡ್ಡು ಗೊಳೆ ಮಾಡಿದ
ಎದರ ಸಂಬಂಧ ರೀ? ಮದ್ವಿ ಸಂಬಂಧ.
ಮದ್ವಿ ಮಾಡ್ಕೋಬೇಕಂತ ಹೇಳಿ.
ಮದ್ವಿ ಮಾಡ್ಕೊಳಕ್.
ಹಾ ಹಾ ಹಾ.
ದುಡ್ಡು ಗೋಳೆ ಅದು ಇನ್ಯಾನ ಅಂಜಿಕಿಲ್ಲ, ದುಡ್ಡು ಗೋಳೆ ಅದು ಇನ್ನು ಮದುವೆ ಆಗ್ಲಾಕ ಬರ್ತೈತಿ ಅಂತ ಹೇಳಿ ದುಡ್ಡೆಲ್ಲ ತೊಗೊಂಡ್ಕೆ ಯಾವಾಗ ಮೋಟ್ರ್ ಇದ್ದಿದ್ದಿಲ್ಲ, ಹಾದಿ ಹಿಡಿದ ಬರ್ತಿದ್ದ.
ಹೌದ್. ಬರ್ತಿದ್ದ.
ಕೆಟ್ಟ ಬಿಸಿಲ, ನೀರಡಿಕೆ ಅದು.
ಹೌದ್ರಲ್ಲೇ. ಹಾ ಹಾ.
ಹಾದಿ ದಂಡಿಗೆ ಒಂದು ಬಾವಿ ಇತ್ತು.
ಹೌದ್ರಿ.
ಒಂದು ಸ್ವಲ್ಪ ಬಾಯಾಗೆ ನೀರು ಕುಡ್ದ ಗಿಡ ಐತಿ, ಗಿಡದ ಬಡ್ಡ್ಯಾಗ ಒಂದ್ ದಿವಸ ನೆರಳಾಗ ಮನ್ಕೊಂಡು ಕೆರಿ ಚಂಜಾಳೆ
ಹೌದಲ್ಲ. ವಿಶ್ರಾಂತಿ ತಗೊಂಡು ಚಾಂಜಾಳ ಎದ್ದು ಹೋಗಬೇಕು.
ಹೋಗಿ ಕೆರಿಂದ ನೀರು ಕುಡ್ದ ಬಾಯಾಗ.
ಹೌದಲ್ಲ.
ಅವಾಗ ಬಾರಿ ಅಂದ್ರೆ ಮಟ್ಟಿ ಹುಡ್ತಿದ್ರ ಬಾರಿ ಇದ್ದು ಅವಾಗ.
ಹೌದ್ರಲ್ಲೇ.
ಆ ಬಾರಿ ಮ್ಯಾಲ ಅದು ಗಿಡ ಇತ್ತು.
ಹೌದ್.
ಇವು ನೀರು ಕುಡ್ದು ಬಂದ ಆ ಬಸಲಾಗ ಮಕ್ಕೊಂಡ ಬಾರಿ ಮ್ಯಾಲ,
ಹಾ ರೀ.
ಹಾ, ಭಾರಿ ಮ್ಯಾಲ್ರಿ.
ಬಾರಿ ಮ್ಯಾಲ ಮಕ್ಕೊಂಡ್ರೂಪಲೆ ನಿದ್ದೆ ಐತಿ ತಂಪು ನೆಳ್ಳಾಗ.
ಹೌದ್ರಿ.
ಗಪ್ಪನ ಕನಸು ಬಿತ್ತು ನೋಡು.
ಏನಂತ ಹೇಳಿ?
ಮದುವೆನ ಆತು ಮತ್ತೆ ಕನಸಿನ.
ಕನಸಿನಾಗ ಮದ್ವಿ ಆತ್ರಿ.
ಹಾ,
ಮಕ್ಕಳನ್ನ ಆಗಿರ್ಬೇಕಲ್ಲ ಯಪ್ಪ.
ಮದುವೆ ಆತು, ಒಳ್ಳೆ ಚಂದ ಸಂಸಾರ ನಡೀತು, ಸಂಸಾರ ನಡೀತು, ಒಳ್ಳೆ ಎಲ್ಲ ಚಂದ ನಡೀತು.
ಹಾ ಹಾ ರೀ. ಹೌದ್. ಹೌದ್ರಲ್ಲ.
ಗಬಕ್ನ ಒಂದು ಗಂಡು ಹುಡುಗ ಹುಟ್ಟಿತ್ತು
ಕನಸಿನಾಗ.
ಕನಸಿನ್ಯಾಗ.
ಕನಸಿನ್ಯಾಗ.
ಹೌದು.
ಮುಂದಾಕಿ ಹ್ಯಾಣ್ತಾನಂದಳು, ನೋಡು ಈ ಸನ ಇಬ್ಬರ ಇದ್ದೀವು, ಹೆಂಗೆ ಬೇಕಾದಂಗೆ ಮಕ್ಕೋತಿದ್ದೀವು.
ಏನಂದಳ್ರಿಪ್ಪ? ಹೌದಲ್ಲ. ಮನ್ಕೋತಿದ್ದೀವು.
ಈಗ ಹುಡುಗ ಒಂದೈತಿ, ಅದು ಇಬ್ಬರು ನಡು ಮನೆಗೈತಿ.
ಹೌದಲ್ಲ. ಹೌದ್.
ನನ್ನ ಕಡೆ ಭಾಳ ಸರ್ದಿ ಅಂದ್ರೆ ಕೂಸಿಗೆ ತ್ರಾಸ ಆಕೈತಿ, ಇನ್ನೊಂದಿತ್ತು ಹತ್ತತ್ತು ಸರ್ದ ಮಕ್ವ ಅಂದಳಾಕಿ.
ಹೌದು. ಕನಸಿನ್ಯಾಗ.
ಹಾ ಇದ ಹಾ ಇದ
ಹಾ ಹಾ ಹಾ. ಪೇಚ್ ಕೇಳ್ರಿ ಒಳಗೆ ಹೆಂಗದ. ಹಾ ಹಾ. ಕೂಸರೇ ನಡಬರ್ಕದ.
ಹಾ
ನನ್ನ ಕಡೆ ಸರದಿ ಅಂದ್ರೆ ಕೂಸಿಗೆ ತ್ರಾಸಾದ ಜರ ಸರದ ಮನ್ಕೋ. ಇವ್ ಮನ್ಕೊಂಡಾನ ಯಾವಲ್ಲಿ ಬಾಯಿ ಮ್ಯಾಲ
ಈ ಬಾಯಿ ಮ್ಯಾಲ ಇಟ ಹತ್ತತ್ತು ಸರಿ ಅನ್ನೋಣ ಆಕಿ ಮಾತು ಕೇಳಿ ಸರ್ದ.
ಸರದ ಒಳಗೆ ನೀರ್ನ್ಯಾಗ ಸಿಗದ.
ಬಂದ ನೋಡ ತೆಳಗ ಗಸ
ಹಾ, ತೆಳಗ ತಲಿ ಮಾಡಿ ಹೋತ್ರಲ್ಲ ರೀ.
ಬಂದ ಧಡಲ್ಲತ್ತ ಬಾಯಾಗ ಬಿದ್ದು ಎದ್ದು ನೋಡ್ತಾನ, ಕೂಸು ಎಲ್ಲ ಹೆಣ್ತೀನೋ ಎಲ್ಲ ಯಾರು ಇಲ್ಲ.
ಮದ್ವಿನೂ ಇಲ್ಲ ರೀ.
ಅವ ಅಂದ, ಏನ ಮದುವೆ ಆಗಿಲ್ಲ ಹಿಂಗ ಹುಚ್ಚ ಹಿಡಿಸಲಾತಾಳಿಕಿ,
ಹಾ ರೀ.
ಹಾ.
ಇಟ್ಟು ಹುಚ್ಚಿಡ್ಸಿ ಬಿಟ್ಟಾಳ.
ಮದುವೆ ಆದ್ರ ಕೊಂದ ಹೋಗಿತ್ತಾಳ ನನ್ನ ಅಂದವ.
ಹೌದ್ರಲ್ಲೇ.
ಅದಕ್ಕೆ ಹೆಂತಿಂತವ್ರನ್ನ ಮಣ್ಣು ಕೊಟ್ಟು ಮನಿಗೆ ಬಂದತಿ ಅದು ಹೆಣ್ಣಂದ್ರ.
ಆಯ್ ಹೆಣ್ಣಂದ್ರೆ ಹೆಂಗ್ರಿ?
ಹಾ
ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡ್ಯಾಗ ಒತ್ತಬಹುದು.
ಹಾ
ಅದ ಹೆಣ್ಣ ಮನಸ್ಸು ಮಾಡಿದ್ರೆ ಸಾವಿನ ದೌಡ್ಯ ಅಂದ್ರೆ ನಿನ್ನ ತೆಗೆದ ಜೀವನ ನಿನಗೆ ಕೊಡಬಹುದು.
ಎಲ್ಲ ಮಾಡ್ಲಾಕ ಹೆಕ್ಕಿ ಕೈ.
ಎಲ್ಲ ಮಾಡ್ಲಕ್ಕ ಹೆಣ್ಣಿಗೆ ಬರ್ತದ.
ಹಾ,
ಅದಕ್ಕೆ ಒಂದು ಹೆಣ್ಣಿನ ನೆಲಿ, ಒಂದು ನೀರಿನ ನೆಲಿ, ಒಂದು ಕುದುರೆ ನೆಲಿ ಯಾವಂಗ ಹತ್ತಿಲ್ಲ.
ಇನ್ನು ಮುಂದು
ಮುಂದೆ ಇವ್ ಬಿಡ್ರಿ ನೀನು ಹುಟ್ಟಿಂದ ಕಾಣುತ್ತೆ, ಇವಂಗ ಮುತ್ಯಾಗ ಹತ್ತಿಲ್ಲತ್ತ.
ಹಾ ರೀ.
ಎಂತಿಂತವ್ರು
ಎಂತಿಂತವ್ರ ಗಜ ಹೋಗದ್ ಹೋಗ್ಯಾರಿದ್ರೊಳಗೆ ಹತ್ತಿಲ್ಲ.
ಹಾ ತಕ್ಕ
ಅದಕ್ಕೆ ಹೇಳ್ತಾರ ನೋಡ್ರಿ.
ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕ ಹೆಸರು? ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕ ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ರಾವಣಗ ಶ್ರಾಪ ಕೊಟ್ಟವರು ಯಾರು, ರಾಮನ ಉಪದೇಶ ಗುರು ಇದ್ದ ಯಾರು? ರಾವಣಗ ಶ್ರಾಪ ಕೊಟ್ಟವರು ಯಾರು, ರಾಮನ ಉಪದೇಶ ಗುರು ಇದ್ದ ಯಾರು? ಕಾಮನ ತಾಯಿ ತಂದಿ ಹೇಳಬೇಕು. ಆ ಪದಕ ಪದ ಉತ್ತರ ಕೊಡಬೇಕು. ಆ ಕುದುರೆ
ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ ಬಂತ
ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲು ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕು ಹೆಸರು?
ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕ ಹೆಸರು?
ಹಾಡುವ ಪದ ಯಾಕೋ? ಆ
ಪದಕ ಪದ ಉತ್ತರ ಕೊಡಬೇಕು.
ಕುದುರೆ ಮುಗಿಲೆ ಹುಟ್ಟಿದವರು ಯಾರೋ, ಯಾಕ ಬಂತ ತ್ರಿಶಂಕು ಹೆಸರು? ಕುದುರೆ ಮುಗಿಲೆ ಹುಟ್ಟಿದವರು ಯಾರು, ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ ಹಾಡುವ ಪದ ಯಾಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ ಬಂತ ತ್ರಿಶಂಕ ಹೆಸರು? ಕುದುರೆ ಮೊದಲೇ ಹುಟ್ಟಿದವರ್ಯಾರು, ಯಾಕ
ಯಾಕ ಬಂತ ತ್ರಿಶಂಕು ಹೆಸರು? ಹಾದಿ ಬೆಟ್ಟ
ಹಾಡುವ ಪದ ಯಾಕೋ? ಪದಕ ಪದ ಉತ್ತರ ಕೊಡಬೇಕು.
ಅಂದೆ ವಾಡಿ ಜಗಕ್ಕ ಜಾಹಿರು, ಕಂದ ಕಾಶಿಮಗ ದೇವಿಯ ಸರು. ಅಂದೆ ವಾಡಿ ಜಗಕ್ಕ ಜಾಹಿರು, ಕಂದ ಕಾಶಿಮಗ ದೇವಿಯ ಸರು. ಬಂದು ನಿಂತೀವಿ ನಾವಿಲ್ಲಿ ಹಾಡೋದಕ್ಕೋ, ಆ ಪದಕ ಪದ ಉತ್ತರ ಕೊಡಬೇಕು. ಆ
ಕುದುರೆ ಮೊದಲೇ ಹುಟ್ಟಿದವರ್ಯಾರು,
ಯಾಕೆ ಬಂತ ತ್ರಿಶಂಕು ಹೆಸರು?
ಕುದುರೆ ಮುಗಿಲೆ ಹುಟ್ಟಿದವರ್ಯಾರೋ, ಯಾಕ ಬಂತ
ತ್ರಿಶಂಕು ಹೆಸರು?
ಹಾದಿ ಬೆಟ್ಟ ಹಾಡುವ ಪದ ಯಾಕೋ, ಪದಕ ಪದ ಉತ್ತರ ಕೊಡಬೇಕು.